ಪ್ರಾಯಕ್ಕೆ ಕಾಲಿಟ್ಟರೆ ಸಾಕು, ಹುಡುಗರ ಮನಸ್ಸು ಹುಡುಗಿಯರ ಸುತ್ತ ಸುತ್ತುತ್ತಾ ಇರುತ್ತೆ. ತಿನ್ನುವಾಗ, ಕೆಲಸ ಮಾಡುವಾಗ, ಮಲಗುವಾಗ ಯಾವಾಗಲೂ ಯೋಚನೆಗಳು ಕನಸಿನ ರಾಣಿಯ ಬಗ್ಗೆಯೇ ಇರುತ್ತವೆ. ಸ್ವಲ್ಪ ಅವಕಾಶ ಸಿಕ್ಕರೆ ಸಾಕು, ಸುಂದರವಾದ ಹುಡುಗಿಯ ಕತ್ತಿಗೆ ಮೂರು ಗಂಟು ಹಾಕೋದಕ್ಕೆ ನೋಡ್ತಿರ್ತಾರೆ ಗಂಡು ಹುಡುಗರು. ಆದ್ರೆ ಈ ಏಳು ಗುಣಗಳಿರುವ ಹುಡುಗಿಯರನ್ನು ಮಾತ್ರ ಮದುವೆಯಾಗಬೇಡಿ ಅಂತ ಹೇಳ್ತಾ ಇದ್ದಾರೆ ಚಾಣಕ್ಯರು. ಚಾಣಕ್ಯ ಕೇವಲ ಅರ್ಥಶಾಸ್ತ್ರಜ್ಞ ಮಾತ್ರವಲ್ಲ, ಮನೋಶಾಸ್ತ್ರಜ್ಞರೂ ಕೂಡ ಹೌದು. ಹಾಗಾಗಿ ಈ ರೀತಿಯ ಹುಡುಗಿಯರನ್ನು ಮದುವೆಯಾದರೆ ತೊಂದರೆಗಳು ತಪ್ಪುವುದಿಲ್ಲವೆನ್ನುತ್ತಾರೆ. ಇನ್ನು ಆ ಮೇಧಾವಿ ಹೇಳಿದ ಕಾಂತೆಯರ ಲೆಕ್ಕವೇನು ಅಂತ ತಿಳಿದುಕೊಳ್ಳೋಣ. ಮದುವೆ ಅಂದ್ರೆ ಏಳು ಜನ್ಮಗಳ ಅನುಬಂಧ ಎನ್ನುವಂತಿಲ್ಲ ಈಗಿನ ಕಾಲ. ತೊಂದರೆ ತಲೆ ಎತ್ತಿದ್ರೆ ಸಾಕು, ಒಬ್ಬರಿಂದೊಬ್ಬರು ದೂರವಾಗುವುದೇ ಪರಿಹಾರವೆನ್ನುತ್ತಾರೆ ಈಗಿನ ಕಾಲದವರು. ಈ ರೀತಿಯಾಗದೆ ಜೀವನವೆಲ್ಲ ನಿಮ್ಮೊಂದಿಗೆ ಇರುವ ಹುಡುಗಿಯನ್ನು ಆರಿಸಿಕೊಳ್ಳುವಾಗ ಕೌಟಿಲ್ಯ ಹೇಳಿದ ಈ ಅಂಶಗಳನ್ನು ಗಮನದಲ್ಲಿಡಿ. ಹಾಗಾದರೆ ನಿಮ್ಮ ಲೈಫ್ ಪಾರ್ಟ್ನರ್ನೊಂದಿಗೆ ಜೀವನವೆಲ್ಲ ಸುಖವಾಗಿರ್ತೀರಾ ಅಂತ ಹೇಳಲಾಗ್ತಾ ಇದೆ. ಅವುಗಳಲ್ಲಿ ಮೊದಲನೆಯದು ಸೌಂದರ್ಯಕ್ಕೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ನೀಡುವವರು. ದೇಹದ ಸೌಂದರ್ಯವೊಂದೇ ಅಲ್ಲ, ಮಾನಸಿಕವಾಗಿಯೂ ಕೂಡ ಸುಂದರವಾಗಿದ್ದರೆ ಮಾತ್ರ ಜೀವನ ಪೂರ್ತಿಯಾಗಿ ಅವರೊಂದಿಗೆ ಕಳೆಯಬಹುದು. ಬರೀ ಬಾಹ್ಯ ಸೌಂದರ್ಯದ ಬಗ್ಗೆ ಕಾಳಜಿ ಇರೋರಿಗೆ ಬೇರೆಯವರನ್ನು ಅಥವಾ ಮನೆಯನ್ನು ಕಾಳಜಿಯಿಂದ ನೋಡಿಕೊಳ್ಳಲು ಆಗುವುದಿಲ್ಲ. ಇನ್ನು ಎರಡನೆಯದಾಗಿ ಕುಟುಂಬ. ಅಂದ್ರೆ ಒಳ್ಳೆಯ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ನಿಂದ ಬಂದಿರದ ಹುಡುಗಿಯರನ್ನು ಕೂಡ ಮದುವೆ ಮಾಡ್ಕೊಳ್ಬಾರ್ದಂತೆ. ಅವರಿಗೆ ಕೌಟುಂಬಿಕ ಮೌಲ್ಯಗಳ ಅರಿವು ಇರುವುದಿಲ್ಲ. ಮದುವೆಯಾದ ತಕ್ಷಣ ಮನೆಯನ್ನು ಒಡೆಯಲು ನೋಡುತ್ತಾರೆ. ಹೀಗಾಗಿ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಕೂಡ ಕನ್ಸಿಡರ್ ಮಾಡೋದು ಉತ್ತಮ ಅಂತ ಹೇಳ್ತಾ ಇದ್ದಾರೆ. ಇನ್ನು ಮೂರನೆಯದು ಸುಳ್ಳನ್ನು ಹೇಳುವ ಹುಡುಗಿಯರು. ಕೌಟಿಲ್ಯ ಇವರನ್ನು ಕೂಡ ಬೇಡವೆಂತ ಇದ್ದಾರೆ. ಯಾವಾಗಲೂ ಸುಳ್ಳು ಹೇಳುವ ಅಭ್ಯಾಸವಿರುವ ಹುಡುಗಿಯರು ಅನೇಕ ರೀತಿಯ ಸುಳ್ಳುಗಳಿಂದ ಕುಟುಂಬವನ್ನು ಕಾಪಾಡಿಕೊಳ್ಳಲಾರರು. ನಾಲ್ಕನೆಯದಾಗಿ ವಿಶ್ವಾಸವಿರದ ಹೆಣ್ಣು ಮಕ್ಕಳು. ತಮ್ಮ ಕುಟುಂಬದವರಿಗೆ ವಿಶ್ವಾಸ ಇರದ ಹೆಣ್ಣು ಮಕ್ಕಳು ಮದುವೆಯಾದ ಮೇಲೆ ಈ ಮನೆಯಲ್ಲಿ ಮಾತ್ರ ವಿಶ್ವಾಸದಿಂದ ಇರ್ತಾರೆ ಅಂತ ಅಂದುಕೊಂಡ್ರೆ ತಪ್ಪಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಐದನೆಯದಾಗಿ ಮನೆ ಕೆಲಸ ತಿಳಿಯದ ಅಥವಾ ಮನೆ ಕೆಲಸಗಳನ್ನು ಮಾಡಲು ಬಾರದ ಹುಡುಗಿ. ಮದುವೆ ಅಂದ್ರೆ ಒಂದು ಇಡೀ ಮನೆಯ ಜವಾಬ್ದಾರಿ. ಅಂಥದ್ರಲ್ಲಿ ಮನೆ ಕೆಲಸವೇ ಗೊತ್ತಿರದಿದ್ರೆ ಇನ್ನು ಜವಾಬ್ದಾರಿ ತಿಳಿಯುವುದು ಕಷ್ಟ. ಹೀಗಾಗಿ ಮನೆ ಕೆಲಸಗಳನ್ನು ಸ್ವಲ್ಪ ಮಟ್ಟಿಗೆಯಾದರೂ ಗೊತ್ತಿದ್ದಲ್ಲಿ ಮಾತ್ರ ಆ ಹುಡುಗಿಯನ್ನು ಮದುವೆ ಆಗೋದು ಉತ್ತಮ ಅಂತ ಹೇಳ್ತಾ ಇದ್ದಾರೆ. ಇನ್ನು ಆರನೆಯದಾಗಿ ಜಗಳ ಮಾಡುವ ಹುಡುಗಿಯರು. ಎಲ್ಲ ವಿಷಯಗಳಿಗೂ ಜಗಳ ಮಾಡುವ ಸ್ವಭಾವವಿದ್ದರೆ ತಮಗೆ ಬೇಕಾದ ಪ್ರತಿ ಚಿಕ್ಕ ವಿಷಯಗಳಿಗಾಗಿಯೂ ಜಗಳ ಮಾಡ್ತಾನೆ ಇರ್ತಾರಂತೆ. ಇಂತಹವರನ್ನ ಮದುವೆಯಾದ್ರೆ ಜೀವನವೆಲ್ಲ ಕಷ್ಟವಾಗುತ್ತದೆ ಎನ್ನುತ್ತಿದ್ದಾರೆ ಚಾಣಕ್ಯ. ಇನ್ನು ಕೊನೆಯದಾಗಿ ಏಳನೆಯದು ದೈವಭಕ್ತಿ ಇರದ ಹುಡುಗಿಯರು. ದೇವರ ಬಗ್ಗೆಯೇ ಭಕ್ತಿ ಭಾವವಿಲ್ಲದಿದ್ದರೆ ಇನ್ನು ಪತಿಯನ್ನು ಯಾವ ಭಾವನೆಯಿಂದ ಕಾಣುತ್ತಾರೆ ಎನ್ನುವುದು ಚಾಣಕ್ಯರ ಪ್ರಶ್ನೆ.
ಸೊ ಹೀಗಾಗಿ ನೀವು ಮದುವೆಗೆ ಹುಡುಗಿಯರನ್ನು ಆರಿಸಿಕೊಳ್ಳುವ ಮೊದಲು ಈ ಅಂಶಗಳನ್ನು ಗಮನದಲ್ಲಿಟ್ಟುಕೊಳ್ಳುವುದನ್ನು ಮಾತ್ರ ಮರೆಯಬೇಡಿ ಎಂದು ಚಾಣಕ್ಯರು ಹುಡುಗರಿಗೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.